ಎಲ್ರಿಗೂ ನಮಸ್ಕಾರ. Gelathi YouTube ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಬನ್ನಿ ಸ್ನೇಹಿತರೆ, ಹಂಡ್ರೆಡ್ ಕೆ ಸೆಲೆಬ್ರೇಷನ್ನ ಮೇಕ್ ಓವರ್ ನೋಡಿದ್ರಿ. ಇವತ್ತು ಆ ಸೆಲೆಬ್ರೇಷನ್ ಹೇಗಿತ್ತು? ಸಿಂಪಲ್ ಸೆಲೆಬ್ರೇಷನ್, ಆದ್ರೆ ತುಂಬಾನೇ ಖುಷಿ ಕೊಟ್ಟಂತ ಸೆಲೆಬ್ರೇಷನ್ ಅಂತ ಹೇಳ್ಬೋದು. ಯಾಕೆ ಅಂದ್ರೆ ನಮ್ಮವರು ನಮಗೆ ಎಷ್ಟು ಇಂಪಾರ್ಟೆನ್ಸ್ ಕೊಡ್ತಾರೆ, ಹಾಗೆ ನಮ್ಮನ್ನ ಎಷ್ಟು ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದಾರೆ, ಅದನ್ನೆಲ್ಲ ತಿಳ್ಕೊಳ್ಳೋದಕ್ಕೆ ಇದೊಂದು ಒಳ್ಳೆ ಅವಕಾಶ ಅಂತಾನೆ ಹೇಳ್ಬೋದು. ಇಂಥ ಸಂದರ್ಭದಲ್ಲೇ ಅಲ್ವಾ ನಮ್ಮ ಬಗ್ಗೆ ಅವ್ರ ಮನಸ್ಸಿನಲ್ಲಿ ಏನೆಲ್ಲ ಭಾವನೆಗಳಿರುತ್ತೆ ಅನ್ನೋದು ಗೊತ್ತಾಗುತ್ತೆ. ನಿಜಕ್ಕೂ ನನಗಂತೂ ಇನ್ನೂ ಇದೆಲ್ಲ ಕನಸೋ ನನಸೋ ಅಂತ ಗೊತ್ತಾಗ್ತಾನೆ ಇಲ್ಲ. ಯಾಕಂದ್ರೆ ಅಷ್ಟ್ ಚೆನ್ನಾಗಿ ಅರೇಂಜ್ಮೆಂಟ್ ಮಾಡಿದ್ರು, ಅಷ್ಟು ಒಳ್ಳೆ ಸರ್ಪ್ರೈಸ್, ತುಂಬಾನೇ ಖುಷಿ ಕೊಡ್ತು. ಇದುವರೆಗೂ ನಾನು ಯಾವುದನ್ನು ಕೂಡ ಈ ತರ ಎಲ್ಲ ಸೆಲೆಬ್ರೇಟ್ ಮಾಡೇ ಇಲ್ಲ. ಮಕ್ಕಳ ಬರ್ತಡೇ ಒಂದು ಬಿಟ್ರೆ ನನ್ನ ಸ್ವಂತವಾಗಿ ಯಾವುದನ್ನು ಕೂಡ ನನಗೋಸ್ಕರ ಅಂತ ಈ ರೀತಿ ಸೆಲೆಬ್ರೇಟ್ ಮಾಡೇ ಇಲ್ಲ ಇದುವರೆಗೂ ಕೂಡ. ನನ್ನ ಇಪ್ಪತ್ತೈದನೇ ವರ್ಷದ ಆನಿವರ್ಸರಿ ಕೂಡ ಅಷ್ಟೇನೆ, ತುಂಬಾ ಅಂದ್ರೆ ತುಂಬಾನೇ ಸಿಂಪಲ್ ಆಗಿ ಸೆಲೆಬ್ರೇಟ್ ಮಾಡಿದ್ದು. ಆದ್ರಿಂದ ಈ ಒಂದು ಸರ್ಪ್ರೈಸ್ ಸೆಲೆಬ್ರೇಷನ್ ನನ್ನ ಪಾಲಿಗೆ ತುಂಬಾನೇ ದೊಡ್ಡದು. ಅದ್ರ ಜೊತೆಗೆ ನನ್ನ ಫ್ರೆಂಡ್ಸ್ ಆಗಿರ್ಲಿ, ನನ್ನ ಕಸಿನ್ ಸಿಸ್ಟರ್ ಬ್ರದರ್ ಆಗಿರ್ಲಿ, ಅವರೆಲ್ಲ ಬೇರೆ ಬೇರೆ ಕೆಲ್ಸದ ಮೇಲೆ ಹೊರಗಡೆ ಇದ್ರೂ ಕೂಡ ನನಗೋಸ್ಕರ ಸರ್ಪ್ರೈಸ್ ವಿಶಸ್ನ ಕಳಿಸಿರೋದು, ಅದನ್ನು ಕೂಡ ವಿಡಿಯೋದಲ್ಲಿ ಶೇರ್ ಮಾಡಿದ್ದೀನಿ. ಈ ವಿಡಿಯೋದಲ್ಲಿ ನನ್ನ ಫ್ರೆಂಡ್ಸು ಮತ್ತೆ ನನ್ನ ಫ್ಯಾಮಿಲಿ ಮೆಂಬರ್ಸ್ನ ಪರಿಚಯ ಕೂಡ ಮಾಡಿಸ್ತಾ ಇದ್ದೀನಿ. ವಿಡಿಯೋನ ಕೊನೆ ತನಕ ನೋಡಿ, ನಿಮ್ಮ ಅಭಿಪ್ರಾಯನ ಕಮೆಂಟ್ಸಲ್ಲಿ ತಿಳಿಸಿ. ಜೊತೆಗೆ ಇದೇ ರೀತಿ ನಿಮ್ಮ ಪ್ರೀತಿ ಪ್ರೋತ್ಸಾಹ ಮುಂದುವರಿಲಿ ಅಂತ ಕೇಳ್ಕೊಳ್ತಾ ಬನ್ನಿ ವಿಡಿಯೋನ ನೋಡ್ಕೊಂಡು ಬರೋಣ. ಈ ಮಕ್ಕಳು ಪಿಸು ಪಿಸು ಅಂತ ಮಾತಾಡೋದು, ಗಡಿಬಿಡಿಯಿಂದ ಓಡಾಡೋದು, ಸೀಕ್ರೆಟ್ ಎಲ್ಲ ಮೇಂಟೈನ್ ಮಾಡೋದು ಗಮನಿಸುವಾಗ ಯಾರಿಗಾದ್ರೂ ಡೌಟ್ ಬರ್ದೇ ಇರುತ್ತಾ? ಅದೇ ತರ ನನ್ಗೂ ಕೂಡ ಸ್ವಲ್ಪ ಸ್ವಲ್ಪ ಡೌಟ್ ಇತ್ತು. ಆದ್ರೆ ಈ ತರ ಎಲ್ಲ ಮಾಡಿರ್ತಾರೆ ಅಂತ ಅನ್ಕೊಂಡಿರ್ಲಿಲ್ಲ. ಬೇರೆ ಏನಾದ್ರೂ ವಿಡಿಯೋ ಮಾಡ್ಕೊಳ್ಳೋದಕ್ಕೋಸ್ಕರ ಏನಾದ್ರೂ ಪ್ಲಾನ್ ಮಾಡಿರ್ತಾರೆ ಅಂತ ನಾನು ಕೂಡ ಅನ್ಕೊಂಡಿದ್ದೆ. ಆದ್ರೆ ನನ್ನನ್ನು ಅವ್ರು ಈ ತರ ಕಣ್ಣು ಮುಚ್ಕೊಂಡ್ ಕರ್ಕೊಂಡ್ ಬಂದಿದ್ದು, ಕಣ್ಣು ಬಿಟ್ಟಿದ ತಕ್ಷಣ ಈ ಡೆಕೋರೇಷನ್ ಎಲ್ಲ ನೋಡಿ ತುಂಬಾನೇ ಖುಷಿ ಆಯ್ತು, ಜೊತೆಗೆ ತುಂಬಾ ಶಾಕ್ ಆಯ್ತು. ಇದ್ರ ಜೊತೆಗೆ ನನ್ನ ಫ್ರೆಂಡ್ಸು, ಫ್ಯಾಮಿಲಿ ಮೆಂಬರ್ಸು ಸೀಕ್ರೆಟ್ ಆಗಿ ನನಗೆ ವಿಶಸ್ನ ಕಳಿಸಿರೋದು ಎಷ್ಟು ಖುಷಿ ಆಯ್ತು ಗೊತ್ತಾ? ಅದನ್ನ ಟಿವಿನಲ್ಲಿ ಪ್ಲೇ ಮಾಡ್ತಾ ಇದ್ದಾರೆ. ನಿಮ್ಗೂ ಕೂಡ ಆ ವಿಶಸ್ನ ತೋರಿಸ್ತೀನಿ ನೋಡಿ, ಎಷ್ಟು ಚೆನ್ನಾಗಿ ವಿಶ್ ಮಾಡಿದ್ದಾರೆ ಅಂತ.
Hi Shobha, how are you fine? ನಿನಗೆ ಒಂದು ಲಕ್ಷ ಬಂದಿರೋದಕ್ಕಿಂತ ನಮಗೆ ತುಂಬ ಖುಷಿಯಾಗೈತೆ. ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲೇ ಇನ್ನು ನಿಮಗೆ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ನಿನಗಿದಾಗಲಿ. ಈಗ ನಮಗೆಲ್ಲರಿಗೂ ತುಂಬ ಸಂತೋಷ ಆಗೈತೆ. All the best.
Hi Shobha, ಒಂದು ಲಕ್ಷ ಜನ ಆಗಿ ಸಿಲ್ವರ್ದು ಪ್ಲೇ ಬಂದಿರೋದಕ್ಕೆ ಖುಷಿ ಆಯಿತು. ಚೆನ್ನಾಗಿರು, ಇನ್ನು ಜಾಸ್ತಿ ಮಾಡು, ಗೋಲ್ಡನ್ ಪ್ಲೇ ಬರಲಿ. ಖುಷಿಯಾಗಿರು, ಚೆನ್ನಾಗಿರು. ದೇವರು ಆಯುಷ ಆರೋಗ್ಯ ಕೊಟ್ಟು ಒಳ್ಳೇದು ಮಾಡಲಿ.
Shobha, congrats Shobha.
All the best Shobha. ನೀನು ಸಿಲ್ವರ್ ಬಟನ್ ತಗೊಂಡಿರೋದು, ಬೇಗ ಗೋಲ್ಡ್ ಬಟನ್ ತಗೋಬೇಕು ಅಂತ ತುಂಬ ಖುಷಿ ಪಡ್ತೀವಿ. ಬೇಗ ತಗೊಂಡ್ರೆ ನಿನಗೋಸ್ಕರ ಡ್ಯಾನ್ಸ್ ಮಾಡ್ತೀವಿ. Okay.
Hi Shobha, congratulation silver plate ಬಂದಿದ್ದಕ್ಕೆ. ಇನ್ನೂ ಚೆನ್ನಾಗಿ ಮೇಲ್ ಮೇಲ್ ನೀನು ಬೆಳಿಬೇಕು ಅಂತ ದೇವ್ರ ಹತ್ರ ಬೇಡ್ಕೋತೀನಿ. ಓಕೆ.
ಹಾಯ್ ಅದಕ್ಕೆ ಅವರೇ, ನಮಗೆ ತುಂಬ ತುಂಬ ಖುಷಿ ಆಯಿತು ಸಿಲ್ವರ್ ಬಟನ್ ಬಟನ್ ಬಂದಕ್ಕೆ. ಸಿಲ್ವರ್ ಬಟನ್ ಬಂದಕ್ಕೆ ತುಂಬ ಖುಷಿ ಆಯಿತು. ಇನ್ನು ಮುಂದೆ ಬಟನ್ ಬಟನ್ ಬರಲಿ, ನಮ್ಮ ಕಡೆಯಿಂದ ಇನ್ನೂ ಆದಷ್ಟು ಸಪೋರ್ಟ್ ಮಾಡ್ತೀವಿ.
ಹಾಯ್ ಶೋಭಕ್ಕ, ನಿಮಗೆ ಸಿಲ್ವರ್ ಬಟನ್ ಬಂದಿದ್ದು ನಮಗಂತೂ ತುಂಬ ಖುಷಿ ಆಯಿತು. ಇನ್ನೂ ಹೆಚ್ಚೆಚ್ಚು ವಿಡಿಯೋ ಎಲ್ಲ ಮಾಡಿ ಹಾಕು, ಇನ್ನೂ ಹೆಚ್ಚು ಸಬ್ಸ್ಕ್ರೈಬರ್ ಆಗಲಿ, ಆದಷ್ಟು ಬೇಗ ಗೋಲ್ಡನ್ ಬಟನ್ ಬರಲಿ ಅಂತ ಎಲ್ಲ ವಿಶ್ ಮಾಡ್ತೀವಿ. All the best.
ನಿನಗೆ ಸಿಲ್ವರ್ ಬಟನ್ ಬಂದಿದ್ದು ನಮಗೆ ತುಂಬ ಖುಷಿ ಆಯಿತು. ಆದಷ್ಟು ಬೇಗ ಗೋಲ್ಡ್ ಬಟನ್ ತಗೋ. All the best.
Hi ಅಕ್ಕ, ಕಂಗ್ರ್ಯಾಚುಲೇಷನ್ಸ್. ನಿನಗೆ ಯೂಟ್ಯೂಬಲ್ಲಿ ಸಿಲ್ವರ್ ಬಟನ್ ಬಂದಿದ್ದು. ಸೊ ನಮ್ಮ ಮನೇಲಿ ನೀನು ಒಬ್ಬಳೇ ಡಿಫ್ರೆಂಟ್, ಯಾಕೆ ಅಂತಂದರೆ ಹಿಡ್ದಿದ್ದ ಕೆಲಸನ ಬಿಡೋದೇ ಇಲ್ಲ. ಸೊ ಸಾಧಿಸೇ ಸಾಧಿಸ್ತೀಯ ಅದು. ಸೊ ಅದು ನಮಗೆ ಬಂದಿಲ್ಲ. ಸೊ ಆದಷ್ಟು ಬೇಗ ಗೋಲ್ಡನ್ ಬಟನ್ನು ಬರಲಿ. All the best.
Congratulation ಶೋಭಕ್ಕ, silver button ಬಂದಿದ್ದಕ್ಕೆ.
ಎಲ್ರಿಗೂ ಹಾಯ್. ಹಾಯ್ ಶೋಭಕ್ಕ, ಕಂಗ್ರ್ಯಾಚುಲೇಷನ್ಸ್. ಯೂಟ್ಯೂಬಲ್ಲಿ ಸಿಲ್ವರ್ ಬಟನ್ ಬಂದಿದೆ. ಚೆನ್ನಾಗಿ ವೀಡಿಯೋಸ್ ಮಾಡಿ. ಕಂಗ್ರ್ಯಾಚುಲೇಷನ್. ಇನ್ನು ಇನ್ಸ್ಪೈರ್ ಮಾಡಿ. ಇಂಟ್ರೆಸ್ಟ್ ಇದ್ದರೆ ಏನು ಬೇಕಾದ್ರೂ ಮಾಡ್ಬೋದು ಅನ್ನೋದಕ್ಕೆ ತುಂಬ ಚೆನ್ನಾಗಿ ಎಕ್ಸಾಂಪಲ್ ಸೆಟ್ ಮಾಡಿದ್ದಾರೆ ನೀವು. Okay, bye.
Hi, congratulation, love you so much, all the best. ನಿಮಗೆ ಸಿಲ್ವರ್ ಬಟನ್ ಸಿಕ್ಕರೆ ತುಂಬಾ ಖುಷಿ ಆಗ್ತದೆ. ಆ, ಇದೇ ಥರ ನೀನು ನೆಕ್ಸ್ಟ್ ಟೆನ್ ಲ್ಯಾಕ್ಸ್ ಸಬ್ಸ್ಕ್ರೈಬ್ ಆಗಲಿ, ಟ್ವೆಂಟಿ ಫೈವ್ ಲ್ಯಾಕ್ಸ್ ಸಬ್ಸ್ಕ್ರೈಬ್ ಆಗಲಿ, ಇದೇ ಥರ ನೀನು ಅಚೀವ್ ಮಾಡ್ತಾ ಇರೋ ಮಾಡ್ತಾ ಇರೋ. ನೀನು ತುಂಬ ಇನ್ಸ್ಪೈರ್ ಮಾಡ್ತಾ ಇದೀಯ ಎಲ್ಲರಿಗೂ, and I am so happy for you. All the best, thank you, more love, more power.
Silver button ಬಂದಿರಕ್ಕೆ ಶುಭಾಶಯಗಳು.
Hi mummy, heartly congratulations. Hundred K subscriber ಆಗಿದೆ. ಆ್ಯಂಡ್ ಪ್ರತಿಯೊಬ್ಬರಿಗೂ ಕೂಡ ನೀವು ಹಾಕೋ ಪ್ರತಿಯೊಂದು ವೀಡಿಯೋಗಳು ಇಷ್ಟ ಆಗುತ್ತೆ ಆ್ಯಂಡ್ ಅವ್ರ ಜೀವನದಲ್ಲಿ ತುಂಬಾ ಹೆಲ್ಪ್ ಮಾಡಿದೆ ಅಂತೆಲ್ಲ ಕಮೆಂಟ್ಸಲ್ಲಿ ಹಾಕಿದಾಗ ಅದು ನೋಡಿ ತುಂಬಾ ಖುಷಿ ಆಗ್ತಿತ್ತು. ಇದೇ ಥರ ಇನ್ನೂ ಯೂಸ್ಫುಲ್ ಆಗೋ ವೀಡಿಯೋಸ್ನ ಅಪ್ಲೋಡ್ ಮಾಡ್ತಾಯಿರಿ. ನಮ್ಮ ಸಪೋರ್ಟ್ ನಿಮ್ಗೆ ಯಾವಾಗಲೂ ಇರುತ್ತೆ. All the best, love you.
Hi ಮಾ, ಕಂಗ್ರ್ಯಾಚುಲೇಷನ್ಸ್ ಹಂಡ್ರೆಡ್ ಕೆ ಸಬ್ಸ್ಕ್ರೈಬರ್ಸ್ ಆಗಿದ್ದಕ್ಕೆ. ಹಿಂಗೆ ಪ್ರೋಗ್ರೆಸ್ ಮಾಡ್ತೀರ. All the best.
Mummy, congrats. ತುಂಬ ಖುಷಿ ಆಗ್ತಿದೆ, ಒನ್ ಲ್ಯಾಕ್ ಸಬ್ಸ್ಕ್ರೈಬರ್ಸ್ ಆಗಿದ್ದಾರೆ, ಹಾಗೆ ಸಿಲ್ವರ್ ಬಟನ್ ಬಂದಿದೆ. You deserve this because ಈ ಫೀಲ್ಡಲ್ಲಿ ಇರಬೇಕು ಅಂದರೆ ತಾಳ್ಮೆ ಹಾಗೆ ಕನ್ಸಿಸ್ಟೆನ್ಸಿ, ಹಾರ್ಡ್ ವರ್ಕಿಂಗ್ ಆಗಿರಬೇಕು. ಆ್ಯಂಡ್ ಈ ಮೂರು ನಿನಗಿದೆ ಅಮ್ಮಿ. ಆಮೇಲೆ ಇದು ಸ್ಟಾರ್ಟ್ ಮಾಡಿದಾಗ ನಿಮಗೆ ಎಡಿಟಿಂಗ್ ಆಗಲಿ ಇಲ್ಲ ಏನಂತ ತಮ್ನೈಲ್ ಮಾಡೋದಾಗಲಿ ಎಲ್ಲ ಗೊತ್ತಿರಲಿಲ್ಲ, ಬಟ್ ಅದನ್ನೆಲ್ಲ ಕಲ್ತ್ಕೊಂಡು ಮಾಡಿದೆ. ಇನ್ಫ್ಯಾಕ್ಟ್ ನಮಗಿಂತ ಚೆನ್ನಾಗಿ ಮಾಡ್ತೀವಿ ಇವಾಗ.
And we proud of you. ನಮ್ಮ ಮನೇಲಿ ಒಬ್ರು ಯೂಟ್ಯೂಬರ್ ಇದ್ದಾರೆ ಅಂತ ಹೇಳ್ಕೊಳಕ್ಕೆ ತುಂಬ ಖುಷಿ ಆಗುತ್ತೆ. We always support you. ಇನ್ನೂ ಆದಷ್ಟು ಬೇಗ ಗೋಲ್ಡನ್ ಬಟನ್ ಬರಲಿ. We always love you so much. ಇದೊಂದು ಚಿಕ್ಕ ಸರ್ಪ್ರೈಸ್ ಇದು, ಇಷ್ಟ ಆಗುತ್ತೆ ಅನ್ಕೊತೀನಿ ಅಮ್ಮಿ.
ಇದ್ರ ಜೊತೆಗೆ ನೀವೆಲ್ಲರೂ ಅಷ್ಟು ಪ್ರೀತಿಯಿಂದ ಮಾಡಿರೋ ಕಮೆಂಟ್ಸ್ಗಳು ಕೂಡ ತುಂಬಾನೇ ಇಷ್ಟ ಆಯ್ತು. ನನಗಷ್ಟೇ ಅಲ್ಲ, ನಮ್ಮ ಮನೇಲಿ ಪ್ರತಿಯೊಬ್ಬರು ಕೂಡ ಅದನ್ನೆಲ್ಲ ಓದಿ ತುಂಬಾನೇ ಖುಷಿ ಪಟ್ರು. ಕಮೆಂಟ್ಸ್ ಮಾಡಿ ವಿಶ್ ಮಾಡಿದಂತ ಪ್ರತಿಯೊಬ್ಬರಿಗೂ, ವಿಡಿಯೋ ನೋಡ್ತಾ ಇರುವಂತ ಪ್ರತಿಯೊಬ್ಬರಿಗೂ ಕೂಡ ಮತ್ತೊಮ್ಮೆ ಹೃತ್ಪೂರ್ವಕ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀನಿ.
ಹೇಳಿ ಹೇಳಿ.
ಏ ಜಾಸ್ತಿ ಬಿದ್ದಿಲ್ಲ.
ಹಾಂ.
ನೀನ್ ಹೋಗು.
ಅಲ್ಲಿ ಇನ್ನೇ ಅದಕ್ಕೆ.
Thank you so much ಎಲ್ಲರಿಗೂ. ಇಷ್ಟು ನನ್ಗೆ ಒಳ್ಳೆ ಸರ್ಪ್ರೈಸ್ ಕೊಟ್ಟಿದ್ದು ನನ್ನ ಲೈಫಲ್ಲೇ ಬೆಸ್ಟ್ ಸರ್ಪ್ರೈಸ್ ಅಂತಾನೆ ಹೇಳ್ಬೋದು ನಿಜವಾಗ್ಲೂ.
ಹಲೋ, ನಾನು ತಂದ್ಕೊಟ್ಟು ತರ್ಸಿದ್ ನಿಮ್ಗೆ ಇದು ಸರ್ಪ್ರೈಸ್ ಅಲ್ಲ.
ಅದನ್ನ ತರ್ಸಿದ್ದು ನಿಜ. ಅಯ್ಯೋ, ಅದನ್ನಂತೂ ನಾನು ಮರೆಯಂಗೇ ಇಲ್ಲ. One and only my favourite Gudiya,
Rajasthani ಹುಡುಗ.
Rajasthani Gudiya. ಏನಾದರೂ ವಿಡಿಯೋ ಎಲ್ಲ ಮಾಡಬೇಕಾದ್ರೆ ಕೊಡಿಯತ್ತೆ, ನಾನು ಮಾಡ್ಕೊಡ್ತೀನಿ. ಚೆನ್ನಾಗಿದೆಯಾ ಮಾದೇಶ್ವರ ಬೆಟ್ಟದ ವಿಡಿಯೋ ಅಂತೂ ನೀವೆಷ್ಟು ಇಷ್ಟಪಟ್ಟಿದ್ದೀರಲ್ವಾ? ನನ್ನ ಹನ್ಸಿಕಾ ಮತ್ತೆ ನಮ್ಮ ಅಪ್ಪನೇ ಆ ವಿಡಿಯೋ ಎಲ್ಲ ಮಾಡ್ಕೊಟ್ಟಿರೋದು. ಎಷ್ಟು ಚೆನ್ನಾಗಿ ವಿಡಿಯೋ ಮಾಡ್ತಾಳೆ ಅಂದರೆ ಅಷ್ಟು ಟ್ರೈನಿಂಗ್ ಆಗ್ಬಿಟ್ಟಿದೆ ಅವಳಿಗೆ. ಮನೇಲಿ ಪೂಜೆ ಮಾಡ್ತಾ ಇದ್ರು ನನ್ನ ಜೊತೆ ಕುತ್ಕೊಂಡ್ಬಿಡ್ತಾಳೆ ನೀಟಾಗಿ. ಎಷ್ಟು ಚೆನ್ನಾಗಿ ಅಬ್ಸರ್ವ್ ಮಾಡ್ತಾಳೆ, ಕಲಿತಾಳೆ. ತುಂಬಾ ಇಷ್ಟ ಅವಳಿಗೆ ನಂತರ ಇರೋದಕ್ಕೆ. ಅಲ್ಲ ಚಿನ್ನಿ, ಬಂಗಾರಿ, ನಿಜವಾಗ್ಲೂ ಖುಷಿ ಆಗ್ತಾ ಇದೆಯಾ?
ಖುಷಿ ಇದೆ ಮಗನೇ ನಿಂಗೆ? ಇಲ್ವಾ?
ಅಲ್ಲಿ ಖುಷಿ ಆಗ್ತಾ ಇದೆಯಾ?
ಖುಷಿ ಆಗ್ತಾ ಇದೆ.
ಯಾರ ಮನೇಲಿ ಆದ್ರೂ ಅಷ್ಟೇ, ಹಸ್ಬೆಂಡ್ದು ಸಪೋರ್ಟ್ ಇಲ್ಲ ಅಂದ್ರೆ ಏನು ಮಾಡೋಕ್ಕಾಗಲ್ಲ. ನನಗೆ ಸಪೋರ್ಟ್ ಮಾಡಿದ್ದಕ್ಕೆ ನಾನು ನಿಮಗೂ ಕೂಡ thanks ಹೇಳ್ತೀನಿ. ನನ್ನ ಬೆಸ್ಟ್ ಸಪೋರ್ಟರ್ ನಮ್ಮಪ್ಪ. ಹಾಕೋ ಒಂದೇ ಒಂದು ವಿಡಿಯೋನು ಕೂಡ ಮಿಸ್ ಮಾಡಲ್ಲ. ಮಿಸ್ ಮಾಡಿದ್ರು ನಮ್ ನಮ್ಮ ಮನ್ಸಿಕ ಹೇಳ್ತಾಳೆ, ಇವತ್ತು ಹಾಕಿರೋ ವಿಡಿಯೋ ನೋಡಿದ್ಯಾ ತಾತ ಅಂತ. ನೋಡಿ ಲೈಕ್ ಮಾಡಿ ಪೂರ್ತಿಯಾಗಿ ಎಲ್ಲೂ ಸ್ಕಿಪ್ ಮಾಡದೆ ನೋಡ್ತಾರೆ. ನನ್ನ ಹಾನೆಸ್ಟ್ ಸಪೋರ್ಟರ್ ನಮ್ಮಪ್ಪ ಅಂತಾನೆ ಹೇಳ್ಬೋದು.
ಹಲೋ.
ಬಾ ಮಗನೇ, ಬಾ ಇಬ್ರು ಹೋಗೋಣ.
ಎಲ್ರಿಗೂ ಅಷ್ಟೇನೆ, ಅಪ್ಪ ಅಮ್ಮನ ಆಶೀರ್ವಾದ ಇದ್ರೇನೆ ಏನಾದ್ರೂ ಕೆಲಸ ಮಾಡೋದಕ್ಕಾಗ್ಲಿ, ನಾವ್ ಏನೇ ಮಾಡ್ತೀವಿ ಅಂದ್ರೂ ಅವ್ರ ಬ್ಲೆಸ್ಸಿಂಗ್ ಇರ್ಲೇಬೇಕು. ಆ, ನನ್ಗಂತೂ ಅಪ್ಪ ಅಮ್ಮನ ಆಶೀರ್ವಾದ ಯಾವಾಗ್ಲೂ ಇರುತ್ತೆ. ನಮ್ಮ ಅಮ್ಮನೂ ಕೂಡ ಅಷ್ಟೇನೆ, ಏನೇ ಮಾಡ್ತಿದ್ರು ಅವ್ರಿಗೆ ಫೇವ್ರೇಟ್ ಗಣೇಶ ಯಾವಾಗ್ಲೂ ಬೇಡ್ಕೊತಿರ್ತಾರೆ.
ನಾನು ಅಲ್ಲ, ಒಂದ್ ಒಂದ್ ಹೇಳ್ತೀನಿ ಕೇಳಿ, ದಯವಿಟ್ಟು ಹೇಳ್ತೀನಿ ಕೇಳಿ.
ಅಮ್ಮ ಯಾವಾಗ್ಲೂ ಹಿಂಗೆ ನಮ್ಗೆ ಆಶೀರ್ವಾದ ಮಾಡಮ್ಮ.
ಶೋಭಾ.
ಯಾಕೋ ನೋಡೋದಿಲ್ಲ ಅಂತ ನೋಡು.
ನನ್ ತಂಗಿ ಹಾಕೋ ವಿಡಿಯೋನ ಮೂರ್ ಮೂರ್ ಫೋನಲ್ಲಿ ನೋಡಿ ನನಗೆ ಸಪೋರ್ಟ್ ಮಾಡ್ತಾಳೆ.
ಹಲೋ.
ವಾಚ್ ಅವರು, ಲೈಕು ಎಲ್ಲ ಚೆನ್ನಾಗಿ ಬರ್ಬೇಕು ಅಂತ ಆ, ಒಂದು ವಿಡಿಯೋ ಕೂಡ ಮಿಸ್ ಮಾಡೋದಿಲ್ಲ. ಅಷ್ಟು ಚೆನ್ನಾಗಿ ಸಪೋರ್ಟ್ ಮಾಡ್ತಾಳೆ. ಫ್ಯಾಮಿಲಿ ಸಪೋರ್ಟ್ ಇರೋದ್ರಿಂದನೇ ಇಷ್ಟೆಲ್ಲ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ ಅಂದ್ರೆ ಖಂಡಿತವಾಗ್ಲೂ ಏನು ಮಾಡೋದಕ್ಕಾಗಲ್ಲ. Thank you. ಏನ್ ಹೇಳ್ಬೇಕು ಅಂತ ಗೊತ್ತಾಗಲ್ಲ. ನಿಜವಾಗ್ಲೂ ಈ ತರ ಖುಷಿ ನನ್ನ ಮಕ್ಳು ನನಗೆ ಕೊಡ್ತಾರೆ ಅಂತ ನನ್ನ ಕನಸಲ್ಲೂ ಅನ್ಕೊಂಡಿರ್ಲಿಲ್ಲ. ನನ್ನ ಏನಂದ್ರೆ ಊಹೆಗೂ ಮೀರಿದ ಸರ್ಪ್ರೈಸ್ ಅಂತಾನೆ ಅನ್ಕೋಬಹುದು ಇದು.
ಅದು ಅಷ್ಟು ಒಳ್ಳೊಳ್ಳೆ ವಿಷಯಗಳನ್ನ ಎಲ್ಲ ಹುಡುಕಿ ಮಾಡಿ ಜನಗಳಿಗೆ ತಲುಪೋದು ಅಂದ್ರೆ ಅದು ತುಂಬಾ ಈಸಿ ಕೆಲಸ ಅಂತ ಅಲ್ವೇ ಅಲ್ಲ. ಪ್ರತಿ ಒಂದು ವಿಷಯನ ತಿಳ್ಕೊಂಡು ಅರ್ಥ ಮಾಡ್ಕೊಂಡು ಮಾಡ್ಬೇಕನ್ನೋದು ತುಂಬಾ ದೊಡ್ಡ ಕೆಲಸನೇ. ಅದನ್ನು ಅದನ್ನ ಮಾಡಿದ್ಯಾ ಅಂತ ತುಂಬಾ ಖುಷಿ ಆಗ್ತಾ ಇದೆ. All the best, thank you.
ಇಲ್ಲ.
ಸರಿ, ಇಲ್ಲೇ ತಗೊಳ್ರಿ. ಇರು.
ಸಾಕು ಬಿಡಿ.
ಬಿಡು ಬಿಡು. ಓಕೆ, ಆಯ್ತು.
ನಿಮ್ಮ ಮಗ ವಿಡಿಯೋದಲ್ಲಿ ಬರಲ್ಲ, ಕಾಣಿಸ್ಕೊಳ್ಳೋದಿಲ್ಲ ಯಾಕೆ ಅಂತ ಕೇಳ್ತಾ ಇದ್ರಲ್ಲ, ನನ್ನ ಮಗ. ನಾನು ಮಾಡೋದು ಬರೀ ಪೂಜಾ ಮಾಹಿತಿ ವಿಡಿಯೋಗಳು. ಇದರಲ್ಲಿ ಮನೆಯವ್ರನ್ನ ತೋರಿಸುವಂಥದ್ದೆಲ್ಲ ಏನಿರೋದಿಲ್ಲ, ಹಾಗಾಗಿ ಫ್ಯಾಮಿಲಿನ ಜಾಸ್ತಿ ನಾನು ತೋರ್ಸಕ್ ಹೋಗಲ್ಲ ಅಷ್ಟೇನೆ. ಇವ್ ನನ್ನ ಮಗ. ಇವತ್ತಿನ ವಿಡಿಯೋದಲ್ಲಿ ನಮ್ಮ ಫ್ಯಾಮಿಲಿ ಎಲ್ಲ ಮೆಂಬರ್ಸ್ನ ನಿಮ್ಗೆ ಪರಿಚಯ ಮಾಡಿಸ್ತೀನಿ. ಇವತ್ತಿನ ಸರ್ಪ್ರೈಸ್ಗೆಲ್ಲ ಕಾರಣ ಅಂತಾನೆ ಹೇಳ್ಬೋದು. ಮತ್ತೆ ನಾನು ಈ ಸಿಲ್ವರ್ ಬಟನ್ ಬರೋದಕ್ಕೂ ಕಾರಣ ನನ್ನ ಮಗ ಅಂತಾನೆ ಹೇಳ್ಬೋದು. ನನಗೆ ತುಂಬಾನೇ ಖುಷಿ ಆಗ್ತಾ ಇದೆ. Thank you ಮಗನೇ, ಲವ್ you so much. ನನ್ನ ತಮ್ಮ ಯುವರಾಜ್ ಅಂತ. ಒಂಥರ ಏನಾದ್ರೂ ಹೇಳ್ಬೇಕು ಅಂತಂದ್ರೆ ಹೆಣ್ಮಕ್ಳಿಗೆ ಲೈಫಲ್ಲಿ ಗಂಡ್ ಮಕ್ಳು ಎಷ್ಟು ರೀತಿಯಲ್ಲಿ ಸಪೋರ್ಟ್ ಆಗಿರ್ಬೇಕು ಅಂತಂದ್ರೆ, ನಿಜವಾಗ್ಲೂ ಅಣ್ಣ ತಮ್ಮದಿರ ಸಪೋರ್ಟ್ ಎಷ್ಟು ಮುಖ್ಯ ಅನ್ನೋದು ಅವ್ರವ್ರಿಗೆ ಗೊತ್ತಿರುತ್ತೆ. ಆದ್ರೆ ನನ್ನ ಲೈಫಲ್ಲಂತೂ ನನ್ನ ಬ್ಯಾಕ್ ಬೋನ್, ನನ್ನ ಸ್ಟ್ರೆಂತ್ ಎಲ್ಲ ನನ್ನ ತಮ್ಮನೇ. ಯಾವುದೇ ಒಂದು ಸಮಯದಲ್ಲಿ ಎಷ್ಟೊತ್ತಲ್ಲೇ ಏನೇ ಕೇಳಿದ್ರು ಇಲ್ಲ ಅಂತ ಹೇಳೋದಿಲ್ಲ. ಎಷ್ಟೊತ್ತಿಗೆ ಕರೆದ್ರು ಕೂಡ ಫಸ್ಟ್ ಓಡ್ ಬರ್ತಾನೆ. ನನ್ನ ಕೈಲಿ ಆಗಲ್ಲ, ನಾನು ಬರಲ್ಲ ಅಂತ ಹೇಳೋದಿಲ್ಲ. ಪ್ರತಿ ಒಂದು ಹಂತದಲ್ಲೂ ಕೂಡ ಅಷ್ಟೇನೆ. ನಿಜವಾಗ್ಲೂ ನಾನು ತುಂಬಾ ಲಕ್ಕಿ, ತುಂಬಾ ನನಗೆ ಏನ್ ಹೇಳ್ಬೇಕು ಅಂತ ಗೊತ್ತಾಗ್ತಾ ಇಲ್ಲ.
ಇಲ್ಲ,
ತುಂಬಾ ಪುಣ್ಯ ಮಾಡಿದೀವಿ ಅಂತಾನೆ ಹೇಳ್ಬೋದು. ಅಷ್ಟು ಸಪೋರ್ಟ್ ಮಾಡ್ತಾನೆ. ಎಲ್ರಿಗೂ ಈ ತರಾನೇ ಅಣ್ಣ ತಮ್ಮದಿರ್ ಸಿಗ್ಬೇಕು ಅಂತ ನಾನು ಕೇಳ್ಕೊತೀನಿ. ಇವತ್ತಿನ ಈ ಖುಷಿಗಂತೂ ಇವ್ರೆಲ್ಲರೂ ಕಾರಣ. Thank you ಕಣ.
ನನ್ನ ತಮ್ಮನ ಹೆಂಡತಿ ಸ್ವಾತಿ ಅಂತ. ನಿಜ ಹೇಳಬೇಕು ಅಂದರೆ ನನಗೆ ತಂಗಿಗಿಂತ ಹೆಚ್ಚು. ಅವಳು ಕೂಡ ಅಷ್ಟೇ ನಮ್ಮನ್ನು ಅಕ್ಕನಿಗಿಂತ ಹೆಚ್ಚಾಗೇನೆ ನೋಡ್ಕೋತಾಳೆ. ತುಂಬ ಒಳ್ಳೆ ಹುಡುಗಿ. ನಾವು ಮೂರೂ ಜನ ಅಕ್ಕ ತಂಗಿರಿಗೆ ಅಕ್ಕ ತಂಗಿ, ಫ್ರೆಂಡ್ಸ್ಗೆ ಫ್ರೆಂಡ್ಸು, ಆ ಥರನೇ ಇದ್ದೀವಿ. ಪ್ರತಿಯೊಂದು ವಿಷಯ ಕೂಡ ಶೇರ್ ಮಾಡ್ಕೊಳ್ತೀವಿ.
My beautiful angel. ಇವಳೊಬ್ಳೆ ಅಲ್ಲ, ಮೂರ್ ಜನ ಇದ್ದಾರೆ. ಆಮೇಲೆ ಒಬ್ಳಿಗೆ ನಾಲ್ಕು ಜನ, ನಾಲ್ಕು ಜನ, ಅದಿನ್ನು ಪಿಳ್ಳೆ. ಆ, ತಂದೆ ತಾಯಿ ಮಕ್ಳು ಚೆನ್ನಾಗಿ ಬೆಳಿಬೇಕು ಅಂತ ಸಪೋರ್ಟ್ ಮಾಡೋದು ಇದ್ದೇ ಇರತ್ತೆ. ಆದ್ರೆ ಅಪ್ಪ ಅಮ್ಮನಿಗೆ ಮಕ್ಳು ಸಪೋರ್ಟ್ ಮಾಡೋದು ಇದೆಯಲ್ಲ, ಎಲ್ರೂ ಆ ಥರ ಮಾಡೋದಿಲ್ಲ. ಪ್ರತಿ ಒಂದು ಹಂತದಲ್ಲೂ ಅರ್ಥ ಮಾಡ್ಕೊಂಡು ನನಗೆ ಎಲ್ಲಾ ಕೆಲಸನೂ ಕಲಿಸಿ ಇವತ್ತು ನಿಜ ಹೇಳ್ಬೇಕು ಅಂದ್ರೆ ಈ ಮಟ್ಟದಲ್ಲಿ ಇರ್ಬೇಕು ಅಂದ್ರೆ ನನ್ನ ಮಕ್ಳು ಕೂಡ ಕಾರಣ. ನನ್ಗಂತೂ ತುಂಬಾನೇ ಖುಷಿ ಇದೆ, ತುಂಬಾ ಹೆಮ್ಮೆ ಇದೆ ನನ್ಗೆ ಅದನ್ನ ಹೇಳ್ಕೊಳ್ಳೋದಕ್ಕಂತೂ. Thank you Chini.
ಚಿನ್ನಿ ಅಂತ.
ಇನ್ನ ಜಾಸ್ತಿ ಆದಷ್ಟು ಬೇಗ ಗೋಲ್ಡನ್ ಬಟನ್ ಬರಲಿ ಒಮ್ಮೆ.
Thank you. ನಾ ಇನ್ನೊಬ್ಳು ಆ, ಮಗಳು, ಇವಳು ಕೂಡ ಬ್ಯೂಟಿಫುಲ್ ಏಂಜಲ್. ಒಬ್ಳು ಗಂದಿ ಇನ್ನೊಬ್ಳು ಗಂದಿಲ್ಲ ಅಂದ್ರೆ ಕೋಪ ಮಾಡ್ಕೋತಾರೆ.
ಅಮ್ಮ.
ತಕ್ಕಂಗೆ ಏಂಜಲ್. ನನಗೆ ತಮ್ನೇಲ್ ಮಾಡೋದು ಮತ್ತೆ ಗೂಗಲ್ ಅಲ್ಲಿ ಫೋಟೋನ ಡೌನ್ಲೋಡ್ ಮಾಡ್ಕೊಳ್ಳೋದು ನಿಜವಾಗ್ಲೂ ಬರ್ತಾ ಇರಲಿಲ್ಲ. ಏನೇನೋ ಬರ್ತಾ ಇರಲಿಲ್ಲ ನನಗೆ. ಆ, ಬೇರೆ ಕಡೆ ವಿಡಿಯೋ ನೋಡೋದು, ಸ್ಕ್ರೀನ್ಶಾಟ್ ತಗೊಳ್ಳೋದು, ಈ ಥರ ಮಾಡ್ತಾ ಇದ್ದೆ. ಅದನ್ನ ತುಂಬಾ ಈಸಿಯಾಗಿ ನನ್ಗೆ ಅರ್ಥ ಆಗೋ ಥರ ಕಲಿಸ್ಕೊಟ್ಟಿದ್ದ ನನ್ನ ಗುರು.
ಶ್ರವಣಿ.
ಎಷ್ಟು ಚೆನ್ನಾಗಿ ಕೆಲಸ ಕಲಿಸ್ತಾರೆ ಅಂದ್ರೆ ಅಷ್ಟು ಈಸಿಯಾಗಿ ನಾನ್ ಕಲಿಬೇಕು, ಆ ತರ ನನಗೆ ಕೆಲಸ ಕಲಿಸ್ಕೊಟ್ಟಿದ್ದಾಳೆ. ಇವತ್ತೇನ್ ನೀವ್ ಹೇಳ್ತೀರಾ, ತಮ್ನೇಲ್ ಚೆನ್ನಾಗ್ ಆಗ್ತೀರಾ, ಹಾಗೆ ಹೀಗೆ ಅಂತ.
ಹಾ, ಮಾಡಿ.
ನೋಡಿ, ನನ್ ಗುರು ಇವ್ರೆ. Thank you teacher.
ನೀವು ನಮ್ ಗೋಲಿಗೆ ಸಪೋರ್ಟಿವ್ ಆಗಿದ್ದೀರಾ, ಅದಕ್ಕೆ ನಾವು ನಿಮ್ ಗೋಲಿಗೆ ಸಪೋರ್ಟಿವ್ ಆಗಿರ್ತೀವಿ.
ಜಾಣೆ.
ಸೆಕೆಂಡ್ ಕೊಟ್ಬಿಡು ಅತ್ತೆಗೆ. ಸೆಕೆಂಡ್.
ಚಿನ್ನಿ, ಇಲ್ಲಿ ಇಲ್ಲಿ. ಯಾರನ್ನ ಕರೀತಾ ಇದೀಯಾ?
ಸೆಕೆಂಡ್ ಕೊಡಿಲ್ಲ ತೆಗಿ.
ಎರಡಿತ್ತೇನ ಕೇಕು ಅವ್ರು ಕೊಟ್ಟಿದ್ದು.
ಆಯ್ತಾ?
ಆಯ್ತಾ?
ಇಲ್ಲಿಗೆ
ನಮ್ಮ ಸೆಲೆಬ್ರೇಷನ್ನ ಸಂಭ್ರಮ ಮುಗೀತು. ನನ್ನ ಫ್ಯಾಮಿಲಿ ಮೆಂಬರ್ಸ್ನು ಕೂಡ ಇವತ್ತು ನಿಮಗೆ ಪರಿಚಯ ಮಾಡಿಸಿಕೊಟ್ಟಿದ್ದೀನಿ. ಹಾಗೆ ನಿಮಗೂ ಕೂಡ ಈ ವಿಡಿಯೋ ನೋಡಿ ಏನನ್ನಿಸ್ತು ಅನ್ನೋದನ್ನ ತಪ್ಪದೆ ಕಮೆಂಟ್ಸಲ್ಲಿ ತಿಳಿಸಿ. ಇದೇ ಸ ಸೆಲೆಬ್ರೇಷನ್ಗೆ ಸಂಬಂಧಪಟ್ಟಂತೆ ಇನ್ನೊಂದು ವಿಡಿಯೋ ಇದೆ, ಅದನ್ನು ಕೂಡ ಶೇರ್ ಮಾಡ್ತೀನಿ. ನಿಮ್ಮ ಪ್ರೀತಿ ಪ್ರೋತ್ಸಾಹ ಸದಾ ನಮ್ಮ ಮೇಲೆ ಹೀಗೆ ಇರಲಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಹೋಗ್ಬರ್ಲಾ?